A rush, a glance, a touch, a death, a look in somebody's eyes, to light up the skies, to open the world and send it dreaming. I'm not a bathroom singer, ಆಯ್ತಾ?
What you think? You are not a singer only, ಆಯ್ತಾ? ಮೊದಲು ಕೇಳಿಸ್ಕೊಳಕ್ What?
ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಸೆಲೆಬ್ರಿಟಿಗಳ ಜೀವನ ಅನ್ನೋದು ಇತ್ತೀಚೆಗೆ ಗಾಜಿನ ಮನೆಯಂತಾಗಿದೆ. ಸ್ವಲ್ಪ ಯಾಮಾರಿದ್ರೂ ಕಲ್ ಹೊಡೆಯೋರೆ ಹೆಚ್ಚು. ಅದರಲ್ಲೂ ಅವರಿವರ ಬದುಕಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನೋದನ್ನ ಎಣುಕಿ ನೋಡೋರೆ ಜಾಸ್ತಿ. ಇಂತಹದ್ರಲ್ಲಿ ನಟಿ niveditha gowda ಹಾಗೂ chandan SHETTY ದೂರ ದೂರ ಆಗಿದ್ದು ದೊಡ್ಡ ಸುದ್ದಿಯಾಗಿತ್ತು. ಇವರಿಬ್ರು ಡಿವೋರ್ಸ್ ಪಡೆದು 2 ತಿಂಗಳೇ ಆಗೋಯ್ತು. ಆದ್ರೂ ಕೂಡ ಇವರಿಬ್ಬರ ಬಗ್ಗೆ ನಡೀತಿರೋ ಚರ್ಚೆ ಮಾತ್ರ ನಿಂತಿಲ್ಲ. ಆತ್ಮೀಯರೇ, ಇಬ್ರು ದೂರ ದೂರ ಆದ್ಮೇಲೆ ಸುದ್ದಿಗೋಷ್ಠಿಯಲ್ಲಿ ಒಟ್ಟಿಗೆ ಕಾಣಿಸ್ಕೊಂಡಿದ್ರು. ತಾವುಗಳು ಯಾಕೆ ದೂರ ಆದ್ವಿ ಅನ್ನೋದನ್ನ ಮೀಡಿಯಾ ಮುಂದೆ ಹೇಳ್ಕೊಂಡಿದ್ರು. ಇದಾದ ಮೇಲೆ ಯಾವತ್ತೂ ಕೂಡ ಒಟ್ಟಿಗೆ ಕಾಣಿಸ್ಕೊಂಡಿಲ್ಲ. ಒಬ್ರಿಗೊಬ್ರು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಲ್ಲ. ಅದರಲ್ಲೂ ಇವರಿಬ್ರು ವಿಚ್ಛೇದನ ಪಡೆದ ರೀತಿಗೆ ಜನ ತುಂಬಾ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಗಂಡ ಹೆಂಡತಿ ದೂರ ದೂರ ಆದ್ರೂ ಒಬ್ರಿಗೊಬ್ರು ಟೀಕೆ ಮಾಡಿಕೊಂಡಿರ್ಲಿಲ್ಲ. ಅವರ ಮೇಲೆ ಇವರು, ಇವ್ರ ಮೇಲೆ ಅವರು ಅಪವಾದ ಮಾಡ್ಕೊಂಡಿರ್ಲಿಲ್ಲ. ಆದ್ರೀಗ ಇದೆಲ್ಲ ಆಗಿ 2 ತಿಂಗಳ ಬಳಿಕ ನಟಿ niveditha gowda ಚಂದನ್ ಶೆಟ್ಟಿಗೆ ಪರೋಕ್ಷವಾಗಿ ಟಾಂಗ್ ಕೊಟ್ರ ಅನ್ನೋ ಚರ್ಚೆ ಶುರುವಾಗಿದೆ. ನಿವೇದಿತಾ ಅವರ ತಾಯಿ ಹೇಮಾ ಮಾಡಿದ್ದ ರೀಲ್ಸ್ ಸಖತ್ ಸುದ್ದಿಯಾಗಿತ್ತು. ಆಗ್ಲೂ ಕೂಡ ತಮ್ಮ ಮಾಜಿ ಅಳಿಯನಿಗೆ ನಿವೇದಿತಾ ತಾಯಿ ಬೇಕು ಅಂತಾನೆ ಮಾತಲ್ಲಿ ಕುಕ್ಕಿದ್ರು ಅನ್ನೋ ಆರೋಪ ಇತ್ತು. ಆದ್ರೀಗ niveditha gowda ಕೂಡ ಚಂದನ್ಗೆ ಟಾಂಗ್ ಕೊಟ್ಟಿದ್ದಾರಾ ಅನ್ನೋ ಚರ್ಚೆಯಾಗ್ತಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಸೆಲೆಬ್ರಿಟಿಗಳು ತಮ್ಮ ವೈಯಕ್ತಿಕ ಜೀವನದಲ್ಲಿ ಒಂದು ಗೊಂಬೆ ಜೊತೆ ಆಟ ಆಡಿದ್ರೂ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿಯಾಗುತ್ತೆ. ಟ್ರೋಲಿಗರ ಹಸಿವಿಗೆ ಆಹಾರವೂ ಆಗಬಹುದು. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ niveditha gowda ಅವರ ಹೊಸ ರೀಲ್ಸ್. niveditha gowda ಚಂದನ್ ಶೆಟ್ಟಿಯಿಂದ ದೂರವಾದ ನಂತರ ಇವರಿಗಿರೋ ರೀಲ್ಸ್ ಮೇಲಿನ ಮೋಹ ಇನ್ನೂ ಹೆಚ್ಚಾಗಿದೆ. ಇದಕ್ಕೆ ಉದಾಹರಣೆ ಅನ್ನುವಂತೆ ದಿನಕ್ಕೊಂದು ವಿಡಿಯೋ ಹಂಚ್ಕೊಳ್ತಿದ್ದಾರೆ. ಯಾರು ಎಷ್ಟೇ ಟ್ರೋಲ್ ಮಾಡಿದ್ರೂ ನಿವೇದಿತಾ ತಲೆ ಕೆಡಿಸ್ಕೊಳ್ಳದೆ ತಮ್ಮ ಪಾಡಿಗೆ ರೀಲ್ಸ್ ಮಾಡ್ತಿದ್ದಾರೆ. ಇದೀಗ ಇವರ ರೀಲ್ಸ್ ಪ್ರಪಂಚಕ್ಕೆ ಇವರ ಸಹೋದರ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಅಕ್ಕ ತಮ್ಮ ಸೇರಿ ಮಾಡಿದ ವಿಡಿಯೋವೇ ದೊಡ್ಡ ಸುದ್ದಿಯಾಗ್ತಾ ಇರೋದು. ಆತ್ಮೀಯರೇ, ನಿವೇದಿತಾ ಮಾಡಿರೋ ವಿಡಿಯೋದಲ್ಲೇನಿದೆ ಅನ್ನೋದನ್ನ ಮೊದಲು ಹೇಳಿಬಿಡ್ತೀವಿ, ಆಮೇಲೆ ಹೇಗೆಲ್ಲ ವಿವಾದ ಸೃಷ್ಟಿಯಾಗ್ತಿದೆ ಅನ್ನೋದನ್ನ ಹೇಳ್ತಾ ಹೋಗ್ತೀವಿ. ಇಂಗ್ಲಿಷ್ ಹಾಡೊಂದಕ್ಕೆ ನಿವೇದಿತಾ ರೀಲ್ಸ್ ಮಾಡಿರ್ತಾರೆ. ಈ ವೇಳೆ ಎಂಟ್ರಿ ಕೊಡುವ ನಿವೇದಿತಾ ಸಹೋದರ ತಮ್ಮ ಅಕ್ಕನನ್ನ ಸಿಕ್ಕಾಪಟ್ಟೆ ಗೋಳೈಕೋತಾನೆ. ಆಗ ನಿವೇದಿತಾ ಇಲ್ಲಿಂದ ಹೋಗು ಪ್ಲೀಸ್ ಅಂತಾರೆ. ಇಷ್ಟೇ ಆಗಿದ್ರೆ ಇದೇನು ದೊಡ್ಡ ಸುದ್ದಿ ಆಗ್ತಾ ಇರ್ಲಿಲ್ಲ.
ಆದ್ರೆ ನಿವೇದಿತಾ ನಾನು ಬಾತ್ರೂಮ್ ಸಿಂಗರ್ ಅಲ್ಲ ಅಂತಿದ್ದಂತೆ ನಿವೇದಿತಾ ಸಹೋದರ ನಿನ್ ಸಿಂಗರ್ ಅಲ್ಲ ಅಂತ ಕಾಲೆಳೆದಿದ್ದಾರೆ. ಇದೇ ವಿಡಿಯೋ ಈಗ ಚಂದನ್ ಶೆಟ್ಟಿಗೆ ಲಿಂಕ್ ಆಗ್ತಿರೋದು. ಆತ್ಮೀಯರೇ, ಒಂದು ವಿಷಯ ನೆನ್ಪಿಟ್ಕೊಳ್ಳಿ, niveditha gowda ಹಾಗೂ ಅವರ ಸಹೋದರ ಮಾಡಿದ ಈ ಒಂದು ವಿಡಿಯೋ ಕೋಇನ್ಸಿಡೆಂಟ್ ಆಗಿ ಆಗಿದ್ದಲ್ಲ, ಪಕ್ಕಾ ಸ್ಕ್ರಿಪ್ಟ್ ಮಾಡಿಕೊಂಡೇ ಮಾಡಿದ ರೀಲ್ಸ್ ಇದು. ಇದೇ ಕಾರಣಕ್ಕೇನೆ ಇಷ್ಟೊಂದು ವಿವಾದ ಎದ್ದಿರೋದು. ಇತ್ತೀಚಿನ ದಿನಗಳಲ್ಲಿ ಚಂದನ್ ಶೆಟ್ಟಿಗೆ ಹೇಳ್ಕೊಳ್ಳುವಂತ ಅವಕಾಶ ಸಿಗ್ತಾ ಇಲ್ಲ. 3-4 ವರ್ಷದ ಹಿಂದೆ ಪೊಗರು ಸಿನಿಮಾದ ಖರಾಬ್ ಸಾಂಗೇ ಕೊನೆ. ಆಮೇಲೆ ಒಂದೇ ಒಂದು ಸಾಂಗ್ ಕೂಡ ಆ ಮಟ್ಟಿಗೆ ಹಿಟ್ ಆಗಿಲ್ಲ. ಚಂದನ್ ಶೆಟ್ಟಿಗೆ ಚಾನ್ಸ್ ಕೂಡ ಸಿಗ್ತಾ ಇಲ್ಲ. ಇತ್ತೀಚೆಗಂತೂ ಹೇಗಾಗಿತ್ತು ಅಂದ್ರೆ chandan SHETTY ಎಲ್ಲೋ ಕಳೆದು ಹೋದ್ರು, ಅವರ ಸಂಗೀತ ಜರ್ನಿ ಇಲ್ಲಿಗೆ ಮುಗಿದು ಹೋಯ್ತು ಅಂತ ಕೆಲವರು ಮಾತನಾಡೋದಕ್ಕೆ ಶುರು ಮಾಡಿದ್ರು. ಇವರ ಹಿಂದೆ ಬಂದಿದ್ದ ಅದೆಷ್ಟೋ ಕಲಾವಿದರು ಇವತ್ತು ದೊಡ್ಡ ದೊಡ್ಡ ಸಂಗೀತ ನಿರ್ದೇಶಕರಾಗಿದ್ದಾರೆ. ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ವಾಸುಕಿ ವೈಭವ್ ಇತ್ತೀಚೆಗೆ ಹೆಸರು ಮಾಡಿದವರು. ಬಿಗ್ ಬಾಸ್ಗೆ ಬರೋದಿಕ್ಕೂ ಮೊದಲು ಬಹುತೇಕರಿಗೆ ಗೊತ್ತೇ ಇರಲಿಲ್ಲ. ಆದ್ರಿವತ್ತು ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಡಾಲಿ ಧನಂಜಯ್ ಅವರ ಬಹುತೇಕ ಸಿನಿಮಾಗೆ ಇವರೇ ಸಂಗೀತ ನಿರ್ದೇಶಕ ಎನ್ನುವಂತಾಗಿದೆ. ಹೀಗೆ chandan SHETTY ಮುಂದೆ ಬಂದವರೆಲ್ಲ ಈಗ ಸಿಕ್ಕಾಪಟ್ಟೆ ಕ್ಲಿಕ್ ಆಗಿದ್ದಾರೆ. ಆದ್ರೆ ಚಂದನ್ ಶೆಟ್ಟಿಗೆ ಮಾತ್ರ ಅದ್ಯಾಕೋ ಚಾನ್ಸ್ ಸಿಗ್ತಿಲ್ಲ. ಆತ್ಮೀಯರೇ, chandan SHETTY ನಿವೇದಿತಾರಿಂದ ದೂರ ಆದಾಗ್ಲೂ ಇದನ್ನೇ ಹೇಳಿದ್ದು, ನಾನು ನನ್ನ ಕರಿಯರ್ ಬಗ್ಗೆ ಯೋಚನೆ ಮಾಡಬೇಕು, ದೊಡ್ಡದಾಗಿ ಸಾಧಿಸಬೇಕು ಅಂತ ಕನಸು ಕಂಡಿದ್ದೇನೆ. ಹೀಗಾಗಿ ನನಗೆ ಬೇರೆ ಯಾವುದೇ ಚಿಂತೆ ಇಲ್ಲ, ಇನ್ನೇನಿದ್ರೂ ನನಗೆ ನನ್ನ ಭವಿಷ್ಯದ್ದೇ ಯೋಚನೆ ಅಂದಿದ್ರು. ಇದರ ಬೆನ್ನಲ್ಲೇ ಈಗ ನಟಿ niveditha gowda ನಾನ್ ಬಾತ್ರೂಮ್ ಸಿಂಗರ್ ಅಂದಿದ್ದಕ್ಕೂ ನಿವೇದಿತಾ ತಮ್ಮ ನೀನ್ ಸಿಂಗರೇ ಅಲ್ಲ ಅಂದಿದ್ದಕ್ಕೂ ಹೋಲಿಕೆಯಾಗ್ತಾ ಇದೆ ಅಂತ ಕಮೆಂಟ್ ಮಾಡ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಇತ್ತೀಚೆಗೆ ಏನೇ ಮಾಡಿದ್ರೂ ತಪ್ಪು ಅನ್ನುವಂತಾಗಿದೆ. niveditha gowda ನಿಜಕ್ಕೂ ಚಂದನ್ಗೆ ಪರೋಕ್ಷವಾಗಿ ಟಾಂಗ್ ಕೊಡೋ ಕೆಲಸ ಮಾಡಿದ್ರ ಅಥವಾ ಇದ್ಯಾವುದನ್ನು ಮನಸ್ಸಲ್ಲಿ ಇಟ್ಕೊಳ್ಳದೆ ವಿಡಿಯೋ ಮಾಡಿದ್ರೋ ಗೊತ್ತಿಲ್ಲ. ಆದ್ರೆ ಅಕ್ಕ ತಮ್ಮ ವಿಡಿಯೋ ಮಾತ್ರ ವಿವಾದ ಸೃಷ್ಟಿಸಿರೋದಂತೂ ಸುಳ್ಳಲ್ಲ. ಆತ್ಮೀಯರೇ, ಇನ್ನೊಂದು ವಿಷಯ ಹೇಳೋದ್ ಮರೆತ್ವಿ. chandan SHETTY ಹಾಗೂ ನಿವೇದಿತಾ ಡಿವೋರ್ಸ್ ಪಡೆದು ಜಸ್ಟ್ 2-3 ವಾರ ಆಗಿತ್ತಷ್ಟೇ. ಈ ಟೈಮ್ನಲ್ಲೇ ನಿವೇದಿತಾ ಅವರ ಅಮ್ಮ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರು. ಗಂಡನನ್ನ ಹಾಡಿ ಹೊಗಳೋ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ನಿಮ್ಮಂತ ಪತಿಯನ್ನ ಪಡೆಯೋದಕ್ಕೆ ನಾನು ಪುಣ್ಯ ಮಾಡಿರ್ಬೇಕು, ಅದು ನನ್ನ ಅದೃಷ್ಟ. ನಿಮ್ಮ ಹಾಗೆ ಎಲ್ಲವನ್ನ ಅರ್ಥ ಮಾಡ್ಕೊಂಡಿರೋ ಪತಿ ಸಿಗೋದೇ ಅಪರೂಪ ಅನ್ನೋ ಸಿನಿಮಾ ಡೈಲಾಗ್ಗೆ ರೀಲ್ಸ್ ಮಾಡಿದ್ರು. ಇದು ಸಹ ವೈರಲ್ ಆಗಿತ್ತು. ಮಗಳು ಡಿವೋರ್ಸ್ ಪಡೆದು ಇನ್ನೂ 2-3 ವಾರ ಆಗಿಲ್ಲ, ಅಷ್ಟರಾಗಲೇ ತಮ್ಮ ಗಂಡನನ್ನ ಹಾಡಿ ಹೊಗಳೋ ವಿಡಿಯೋ ಮಾಡಿದ್ದಾರೆ ಅಂದ್ರೆ ಖಂಡಿತ ಇದು ಚಂದನ್ ಶೆಟ್ಟಿಗೆ ಟಾಂಗ್ ಕೊಡೋದಿಕ್ಕೆ ಅಂತಾನೆ ಎಲ್ಲರೂ ಕಮೆಂಟ್ ಮಾಡೋದಕ್ಕೆ ಶುರು ಮಾಡಿದ್ರು. ಒಟ್ನಲ್ಲಿ ಒಬ್ರಿಗೊಬ್ರು ಕಾಲೆಳೆದುಕೊಳ್ಳೋ ಕೆಲಸ ಮಾಡ್ತಿದಾರಾ ಅಥವಾ ಜಸ್ಟ್ ರೀಲ್ಸ್ ಅನ್ನ ಮನಸ್ಸಲ್ಲಿಟ್ಕೊಂಡು ವಿಡಿಯೋ ಮಾಡಿದ್ದಾರಾ ಗೊತ್ತಿಲ್ಲ. ಆದ್ರೆ ಕಾಂಟ್ರವರ್ಸಿ ಹುಟ್ಕೊಳ್ತಿರೋದು ಮಾತ್ರ ಸುಳ್ಳಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.